ಜಮೀನು ವಿಚಾರವಾಗಿ ದಲಿತ ಕುಟುಂಬಕ್ಕೆ ಕಿರುಕುಳ, ಜಮೀನಿನಲ್ಲಿದ್ದ ಮನೆ, ಬೆಳೆ ಮತ್ತು ಮರಗಳು ನಾಶಪಡಿಸಿದ ಸವರ್ಣೀಯ ವೆಂಕಟೇಶಪ್ಪ. jedamakanahalli ದಲಿತ ರೈತನ ಜಮೀನಿನಲ್ಲಿ ದಲಿತ ಮುಖಂಡರ ಪ್ರತಿಭಟನೆ, ತಪ್ಪಿತಸ್ಥರ ಬಂಧನಕ್ಕೆ ಆಗ್ರಹ. NG_ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ jedamakanahalli ಗ್ರಾಮದ ದಲಿತ ಕುಟುಂಬದ ಭರತ್ ಅವರ ಜಮೀನನ್ನು ಸವರ್ಣೀಯರು ವಶಕ್ಕೆ ಪಡೆಯಲು ದಲಿತ ಕುಟುಂಬದ ಮನೆ, ಬೆಳೆ ಹಾಗೂ ಮರಗಳನ್ನು ನಾಶಪಡಿಸಿದ್ದು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ದಲಿತ ಪರ ಸಂಘಟನೆಗಳ ಮುಖಂಡರು ಆಗ್ರಹಿಸಿದರು. jedamakanahalli ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಭರತ್ ಮತ್ತು ಕುಟುಂಬಸ್ಥರು ಪಂತನಹಳ್ಳಿ ಗ್ರಾಮದ ಸರ್ವೆ ನಂಬರ್ 77/1 ಜಮೀನಿನಲ್ಲಿ ಸುಮಾರು 3 ತಲೆಮಾರುಗಳಿಂದ ಕೃಷಿ ಚಟುವಟಿಕೆಯನ್ನು ಕೈಗೊಂಡು ಸ್ವಾಧೀನದಲ್ಲಿದ್ದು ತಮ್ಮ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಇತ್ತೀಚೆಗೆ ಇದೇ ಗ್ರಾಮದ ಬೆಸ್ತ ಜನಾಂಗದ ವೆಂಕಟೇಶಪ್ಪ ಎಂಬುವವರು ಖ್ಯಾತೆ ತೆಗೆದಿದ್ದು, ತಮ್ಮ ಪ್ರಭಾವವನ್ನು ಬಳಸಿಕೊಂಡು ದಬ್ಬಾಳಿಕೆಯಿಂದ ದಲಿತರ ಜಮೀನನ್ನ ಲಪಟಾಯಿಸಲು ಪ್ರಯತ್ನಿಸಿದ್ದು, ಜಮೀನಿನಲ್ಲಿದ್ದ ಭರತ್ ಅವರ ಮನೆಯನ್ನ ಧ್ವಂಸಗೊಳಿಸಿ ಬೆಳೆ ಮತ್ತು ಮರಗಳನ್ನ ನಾಶಪಡಿಸಿದ್ದಾನೆ. ದಲಿತ ಕುಟುಂಬಕ್ಕೆ ದಬ್ಬಾಳಿಕೆಯಿಂದ ನಷ್ಟವನ್ನ ಉಂಟು ಮಾಡಿದ ವೆಂಕಟೇಶ್ ಅವರ ವಿರುದ್ಧ ತಕ್ಷಣ ಬೇತಮಂಗಲ ಪೊಲೀಸರು ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬೇತಮಂಗಲ ಪೊಲೀಸ್ ಠಾಣೆಯ ಪಿಎಸ್ಐ ಗುರುರಾಜ್ ಚಿಂತ್ಕಲ್ ಅವರಿಗೆ ದಲಿತ ಮುಖಂಡರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರಾದ ಕೆಂಚಪ್ಪ, ಕೃಷ್ಣಮೂರ್ತಿ, ರಾಧಾಕೃಷ್ಣ, ಗೋಪಾಲ್, ಆನಂದ್, ಗಂಗಪ್ಪ, ಚಂದ್ರಶೇಖರ್, ಭರತ್ ಸೇರಿದಂತೆ ಇತರರು ಇದ್ದರು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಬೇಕು, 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 ಬಂಧಿಸಬೇಕು.
ಸುಮಾರು ನಾವೊಂದು 60-70 ವರ್ಷದಿಂದ ನಮ್ಮ ತಾತನ ಮುತ್ತಾತ ಕಾಲದಿಂದ ನಾವು ಇಲ್ಲೇ ಬದುಕೊಂಡು ಬೆಳೆ ಮಾಡಿಕೊಂಡು ಇಲ್ಲೇ ವ್ಯವಸಾಯ ಮಾಡಿಕೊಂಡು ಆವಾಗಿಂದ ಇಲ್ಲೇ ಇದ್ದೀವಿ. ಸೊ ನಮಗೇನಂದರೆ ಪಕ್ಕದ ಜಮೀನಲ್ಲಿ ಇವರು ಬೆಸ್ತೋರು ನಾರಾಯಣಪ್ಪ ಮಗ ವೆಂಕಟೇಶಪ್ಪ ಅಂತಿದ್ದಾರೆ. ಸೊ ಅವ್ರದ್ದು ಏನಾಗಿದೆ, ಕೆರೆಗೆ ಹೋಗ್ಬಿಟ್ಟಿದೆ ಅಂತ ಜಮೀನು ನಮ್ಮ ಜಮೀನ್ ಮೇಲೆ ಅಕ್ರಮವಾಗಿ ಅವರು ಬಂದು ದಬ್ಬಾಳಿಕೆ ಮಾಡ್ತಿದ್ದಾರೆ. ಸೊ ನಿನ್ನೆ ನೋಡಬೇಕಾದ್ರೆ ನೀವು ಅವ್ರಿಗೆ ಹೇಳಿದ್ದೀವಿ, ನಾವು ಫೋನ್ ಮಾಡಿ ಹೇಳಿದ್ದೀವಿ, ಏನು ಮಾಡೋಕೆ ಹೋಗ್ಬೇಡಿ, ಏನೇ ಇದ್ರೂ ಕಂಪ್ಲೇಂಟ್ ಕೊಡೋಣ, ಕಾನೂನು ಚೌಕಟ್ಟಲ್ಲಿ ನಾವು ಹೋಗೋಣ ಅಂತ ಹೇಳಿದ್ದೀನಿ. ಆದ್ರೇನು ಅವರು ಪೊಲೀಸವ್ರಿಗೆ ಹೇಳಿದ್ದೀವಿ, ಪೊಲೀಸವ್ರಿಗೆ ಹೇಳಿನು ಪೊಲೀಸವ್ರಿಗೂ ಬೆಲೆ ಕೊಡ್ದಿರಾ ಅವರು ಏಕಾಏಕವಾಗಿ ದೌರ್ಜನ್ಯ ಮಾಡಿ ಬಂದು ಮನೇನ ತಳ್ಳಿ ಇಲ್ಲಿ ಟ್ರೆಂಚಿಂಗ್ ಎಲ್ಲ ಮಾಡಿದ್ದಾರೆ. ಇನ್ಯಾರಾದ್ರೂ ಮನೇಲಿ ಇದ್ದಿದ್ರೆ ಅವ್ರು ಸಾಯಿಸ್ತಾನೂ ಇದ್ರು, ಅವ್ರು ಅದಕ್ಕೂ ಏಸೋದಿಲ್ಲ. ಸೊ ನಮಗೆ ರಕ್ಷಣೆ ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಸೊ ಅದೇ ನನಗೆ ಬೇಕಾಗಿರೋದು. ಇದು ನಮ್ಮ ಜಮೀನ್ ಬೇಕೇ ಬೇಕು. ಇದು ನಮ್ಮ ತಂದೆಯವ್ರು ಇರುವಾಗ ನಮ್ಮ ತಂದೆಯವ್ರು ನೋಡ್ಕೊಂಡಿದ್ರು, ನಮ್ಮ ತಂದೆಯವ್ರು ತೀರೋದ್ಮೇಲೆ ಈ ಥರ ಎಲ್ಲ ಒಂದು ಪ್ರಾಬ್ಲಮ್ಗಳು ನಮ್ಗೆ ಮಾಡ್ತಾ ಇದಾರೆ. ಆದ್ರಿಂದ ಆದಷ್ಟು ಬೇಗ ನಮಗೆ ನ್ಯಾಯ ಒದಗಿಸ್ಕೊಡಿ ದಯವಿಟ್ಟು.
ఈ పొద్దు అక్రంగా మాది మాకు చేరుతుంది భూమి అని చెప్పేసి నువ్వు ఆ పక్క చెరువు కూడిసి అని చెప్పి ఈ పక్క నువ్వు వచ్చిస్తే మేము ఎక్కడ పోయేది? మాకు ఈ అన్యాయం జరుగుతా ఉంటే ఇది న్యాయమేనా? ఇది న్యాయమేనా స్వామి చెప్పండి. ఊరోళ్ళు మాకు న్యాయం చేయలేదు. కోర్టుకు పోమంటే కోర్టుకు పోరాడుతా ఉన్నాం కదా. ఈ తవ ఇల్లు వచ్చి నువ్వు అక్రంగా దుబ్బినావంటే మేమేం కావాలా? ఈ మనుషులు ఉంటే నువ్వు చంపేవాడే కదా, చంపి బాయిలోకి వేసేవాడే కదా, జేసీబీ తెచ్చి.
ನಮ್ಮ ಪತ್ರಕರ್ತರ ಮುಖಾಂತರ ನಾವು ಏನು ತಿಳಿಯಪಡಿಸ್ತಿರೋದಂತಂದರೆ, ಸರ್ವೆ ನಂಬರು 77 ಸಬ್ 1ರಲ್ಲಿ ಸುಮಾರು ವರ್ಷಗಳಿಂದ ಇವರು ಮೂರನೇ ತಲೆಮಾರು, ಅವ್ರ ತಾತ ಮುತ್ತಾತ ಅಂದ್ರ ಕಾಲದಿಂದ ಇವರು ಇಲ್ಲೇ ಮನೆ ಕಟ್ಕೊಂಡು ಇಲ್ಲೇ ವಾಸ ಮಾಡಿಕೊಂಡು ಇಲ್ಲಿ ಜಿರಾಯಿತಿ ಮಾಡಿಕೊಂಡು ಒಂದು ಬಾವಿ ಇದೆ, ಬೋರ್ ಹಾಕ್ಕೊಂಡು ಜಿರಾಯಿತಿ ಮಾಡಿಕೊಂಡು ಇಲ್ಲಿ ಜೀವನ ಸಾಗಿಸ್ತಾ ಇರ್ತಾರೆ.
ಬಾವಿ ತೋಡಿದ್ದಾರೆ ಬೋರ್ ಹಾಕಿದ್ದಾರೆ.
ಅಂಥ ಜಮೀನನ್ನ ಯಾರೋ ಸವರ್ಣೀಯರಾಗಿರ್ತಕ್ಕಂಥ ಬೆಸ್ತ ಜನಾಂಗದವರಾಗಿರ್ತಕ್ಕಂಥ ವೆಂಕಟೇಶಪ್ಪ ಮತ್ತು ಅವ್ರ ಮಕ್ಕಳು ಇಲ್ಲಿ ಬಂದು ಏಕಾಏಕಿ ಇವ್ರು ಯಾರು ಇಲ್ದಿರೋ ಸಮಯದಲ್ಲಿ ಬಂದು ಮನೇನ ಮತ್ತು ಇಲ್ಲಿ ಗಿಡಗಳನ್ನ ಮತ್ತು ರಾಗಿ ಬೆಳೆಯನ್ನ ಸರ್ವನಾಶ ಮಾಡಿ ಮನೆಯೆಲ್ಲ ತಳ್ಳಿದ್ದಾರೆ ಅಂತಂದ್ರೆ ನಮ್ಮ ದಲಿತ ಸಮುದಾಯಕ್ಕೆ ಎಷ್ಟು ಈಗಲೂ ಕೂಡ ಸ್ವತಂತ್ರ ಬಂದು ಸುಮಾರು ವರ್ಷಗಳಾದರೂ ಕೂಡ ನಮ್ಗೆ ಇಲ್ಲಿ ಸ್ವತಂತ್ರವಾಗಿ ಬದುಕೋದಕ್ಕೆ ಅವಕಾಶ ಇಲ್ಲ ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನೋದು ನಮಗೆ ತುಂಬ ನೋವುಂಟಾಗ್ತಾ ಇದೆ.
ವೆಂಕಟೇಶ್.
ಆದ್ರಿಂದ ನಾವು ಹೇಳ್ತಾ ಇದ್ದೀವಿ, ಇವರಿಗೆ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ನಮ್ಮ ಇನ್ಸ್ಪೆಕ್ಟರ್ ಅವರು ಬಂದಿದ್ದಾರೆ, ಇದೆಲ್ಲ ಸರ್ವೆ ಮಾಡಿಕೊಂಡು ಇದೆಲ್ಲ ಮಾಜರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಅವ್ರ ಮೇಲೆ ಯಾವ ರೀತಿ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಆಕ್ಷನ್ ತಗೊಂಡು ಕಾನೂನು ರೀತಿ ಅವರಿಗೆ ಕ್ರಮ ವಹಿಸಬೇಕು. ನಮ್ಮ ದಲಿತ ಸಮುದಾಯಕ್ಕೆ ಮುಂದೆ ಈ ರೀತಿ ಆಗದಿರಾ ಅವರು ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾನು ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಇವತ್ತಿನ ದಿನ ಜೀಡಮಾಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಎಸ್ಸಿಗಳಾದಂಥ ಭರತ್ ಅಂಥವರು ಅವ್ರ ತಾತ ಮುತ್ತಾತನ ಕಾಲದಿಂದ ಬಾವಿ ತೋಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಬೋರ್ ಹಾಕಿದ್ದಾರೆ, ಸರ್ವಿಸ್ ಇದೆ, ಎಲ್ಲ ಇದ್ದೂ ಅವರು ಸ್ವಾತಂತ್ರ್ಯವಾಗಿ ಬಾಳಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಏನು ವಿಷಯ ಅಂದರೆ, ಸುಮಾರು ವರ್ಷ ಅವರಪ್ಪ ತೀರೋಗ್ಬಿಟ್ರು. ಅವರಪ್ಪ ತೀರೋದ್ಮೇಲೆ ಇವರಿಂದ ಇಲ್ಲಿ ದಬ್ಬಾಳಿಕೆ ನೋಡ್ಕೊಂಡು ಅವರಿಂದ ಇಲ್ಲಿ ಇರೋಕ್ಕಾಗಲಿಲ್ಲ. ಎಲ್ಲ ಹೋಗದೆ ಯಾವ ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಯಾರೋ ಬೆಸ್ತ ಜನಾಂಗದವರು
ಬೋಗಸ್ ದಾಖಲೆ.
ವೆಂಕಟೇಶಪ್ಪ ಅಂತ ಇರ್ಬೋದು, ಅವ್ರದ್ದೇ ಜಮೀನು ಇರ್ಬೋದು, ನಾವಿಲ್ಲ ಅಂತ ಹೇಳಿಲ್ಲ. ನೀವು ಸರ್ವೆ ಮಾಡಿದ್ದೀರಿ, ಎಲ್ಲಿಗೆ ಬರ್ತದೆ? ಆ ಅಧಿಕಾರಿಗಳಿಲ್ವಾ? ಅವ್ರಿಗೊಂದು ಕಂಪ್ಲೇಂಟ್ ಕೊಡಿ, ಸ್ವಾಮಿ ಬಂದಲ್ಲಿ ನಿಂತ್ಕೊಳ್ಳಿ, ನಾವು ಸರ್ವೆ ಮಾಡಿದ್ದೀವಿ, ನಮ್ಗೆ ಇಲ್ಲಿಗೆ ಬರ್ತದೆ, ನಾವು ಟ್ರೆಂಚ್ ಹೊಡಿತೀವಿ ಅಂತ ಹೇಳ್ಬೋದಾಗಿತ್ತು. ಅವ್ರ ಮನೆಯಲ್ಲಿ ಇಲ್ಲದೆ ಥರ ಸಮಯದಲ್ಲಿ ಮರಗಳು ಕಿತ್ತಾಕ್ಬಿಟ್ಟು ಮನೆ ತಳ್ಳಿಬಿಟ್ಟು ಈಗ ಟ್ರೆಂಚ್ ಹೊಡೆದ್ಬಿಟ್ಟು ರಾಗಿ ನಾಶ ಮಾಡಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಈ ಮನೆ ತಳ್ಳಿ ದೌರ್ಜನ್ಯ ಮಾಡಿರೋದಕ್ಕೆ ಮತ್ತು ನಮ್ಮ ಜಾತಿ ಬಗ್ಗೆ ಹೀನಾಮಾನವಾಗಿ ಮಾತಾಡಿರೋದಕ್ಕೆ ಈ ಮೂರು ಥರ ಅವ್ರಿಗೆ ಒಂದು ಜಾತಿ ಮನೆ ತಳ್ಳಿರೋದಕ್ಕೊಂದು ಕಾನೂನು ಚೌಕಟ್ಟಲ್ಲಿ ಏನು ನ್ಯಾಯ ಇದೆ ಅದು ಕೊಡಿಸ್ಬೇಕು. ಮತ್ತು ಅವ್ರ ಜಾತಿ ನಿಂದ ಮಾಡಿರೋದಕ್ಕೆ ಅದಕ್ಕೆ ಏನು ನ್ಯಾಯ ಇದೆಯೋ ಅದಕ್ಕೆ ಕ್ರಮ ತಗೋಬೇಕು. ಮತ್ತು ಇವರು ಈ ಊರಲ್ಲಿ ಸ್ವಾತಂತ್ರ್ಯವಾಗಿ ಬಾಳೋದಕ್ಕೆ ಅವ್ರಿಗೊಂದು ರಕ್ಷಣೆ ಕೊಡಬೇಕು. ಈ ಮತ್ತಿತರ ಕೆಲಸ ಜಮೀನು ವಿಷಯ ಏನಿದೆಯೋ ನಾವು ನಾಳೆನೇ ಹೋಗ್ತೀವಿ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತೀವಿ, AC ಕಚೇರಿಗೆ ಹೋಗ್ತೀವಿ. ಇದು ಯಾರು ಮಾಡಿರೋದು, ಈ ಅದ್ರ ಬದಲು ಹೆಂಗಾಯ್ತು, ನಮ್ಮ ಜನಕ್ಕೆ ಈ ಥರ ತೊಂದರೆ ಕೊಡ್ತೀರಂತ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ ತಮ್ಮ ಎದುರುಗಡೆ, ಪತ್ರಕರ್ತರ ಎದುರುಗಡೆ ಈ ವಿಷಯ ಹೇಳಕ್ಕೆ.
ಈ ಜೀಡಮಾಕನಹಳ್ಳಿ ಇವತ್ತೇ ಅಲ್ಲ, ಪಕ್ಕದಲ್ಲಿ ಪಂತನಹಳ್ಳಿ. ನಾನು ಸುಮಾರು ಒಂದು 40 ವರ್ಷದಿಂದ ನಾನು ದಲಿತರಲ್ಲಿ ಹೋರಾಟ ಮಾಡ್ಕೊಂಡಿರ್ತಕ್ಕಂಥ ಎಷ್ಟೋ ಜಮೀನು ಬಿಡುಗಡೆಯನ್ನು ಮಾಡಿಸಿದ್ದೀನಿ. ಅವ್ರಿಗೆ ಧೈರ್ಯ ಬರಬೇಕಾದ್ರೆ ಕೆಂಚಪ್ಪ ಬಂದ್ರೇ ನಮ್ಗೆ ಧೈರ್ಯ ಅಂತ ಸಂಘಟನೆಗಳಿರಬೇಕು ಅನ್ನೋದೇ ಅವ್ರ ವಾದ. ಸುಬ್ಬಣ್ಣ ಅಂತಕ್ಕಂಥವ್ರು ಈ ಜಮೀನು ಅವ್ರ ತಾತ ಮುತ್ತಾತನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಇದೇ ಬಾವಿಯಲ್ಲಿ ಮಾಡಿಕೊಂಡು ಇಲ್ಲಿ ಬೆಳೆ ಮಾಡಿಕೊಂಡು ಈ ಮನೆ ಕಟ್ಕೊಂಡು ಇದನ್ನ ಮಾಡ್ತಾ ಇರ್ತಾರೆ. ರಾಜಾರೋಷವಾಗಿ ಭಯಭಕ್ತಿ ಇಲ್ಲದೆ ಓಡಾಡ್ತಾ ಇದ್ದಂಥ ವ್ಯಕ್ತಿಗಳಿಗೆ ಯಾರ ವೆಂಕಟೇಶಪ್ಪ ಅಂತ ಯಾವ ಜನ ಅವರು ಬೆಸ್ತರ್ ವೆಂಕಟೇಶಪ್ಪ ಅಂತಕ್ಕಂಥವನು ಬಂದು ದೌರ್ಜನ್ಯ ಮಾಡಿ ದಾಖಲೆ ಅವನು ಸೋಳೆ ಅಲ್ಲಿ ತೆಂಗಿನ ತೋಪಿದೆಯಲ್ಲ, ಆ ತೆಂಗಿನ ತೋಪಿರ್ತಕ್ಕಂಥದ್ದು ಸರ್ವೆ ನಂಬರು ಕೆರೆ, ಆ ಕೆರೆಯನ್ನು ಸರ್ವೆ ಮಾಡಿ ಅವರು ಅದರಲ್ಲಿ ಇದ್ದವರು ಅದನ್ನು ಅಲ್ಲಿಂದ ಹೊರಗಡೆ ಹಾಕಿದ್ದಕ್ಕೆ ಇವತ್ತು ಬಂದು ನಮ್ಮ ಎಸ್ ಸಿಗಳಾದ ಏನು ನಮ್ಮ ಜನಾಂಗ ಎಸ್ ಸಿ ಜನಾಂಗಗಳಿದ್ದಾರೆ ಅವರಿಗೆ ದೌರ್ಜನ್ಯವಾಗಿ ಇದು ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಹೋಗಿ ಪೊಲೀಸ್ನವ್ರು ಬರಬೇಕು ಅಂತ ಹೇಳಿದ್ಮೇಲೆ ನಿನ್ನೆ ಕಂಪ್ಲೇಂಟ್ ಕೊಟ್ಟಕ್ಕೆ ಹೋಗಿದ್ದಾರೆ. ನಾವು ಅಲ್ಲೇ ಇದ್ದೀವಿ. ರಾತ್ರಿ 7 ಗಂಟೆ 8 ಗಂಟೆವರೆಗೂ ಅಲ್ಲೇ ಇದ್ದಾರೆ ಅವರು. ಅವ್ರು ಇಲ್ದಿದ್ದ ಸಮಯ ನೋಡಿಕೊಂಡು ಈ ನೋಡಿ ಇಲ್ಲಿ ಕಾಲುವೆ ಅಲ್ಲಿಂದ ಆ ಕಡೆ ಇರಬೇಕಾದ ಕಾಲುವೆ ಅವನು ಆ ಕಡೆ ಇರಬೇಕಾಯ್ತು. ಇದನ್ನು ಬಂದು ಅವ್ರನ್ನ ಒಕ್ಕಲಿಸಿ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಈ ಕಾಲುವೆ ತೆಗೆದು ಈ ಉರುಳಿ ಬೆಳೆ, ರಾಗಿ ಬೆಳೆ ಮತ್ತು ಹಣ್ಣು ಬಿಡ್ತಕ್ಕಂಥ ಸೀತಾಫಲ ಮರ ಅಂತ ಅದು ಬೆಲೆ ಬಾಳ್ತಕ್ಕಂಥ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಹಣ್ಣು, ಮತ್ತು ನೇರಳೆ ಹಣ್ಣು, ಜಂಬು ನೇರಳೆ ಇದು ಕೂಡ ಆರೋಗ್ಯ ಒಳ್ಳೆಯದಂಥ ಮರಗಳೆಲ್ಲ ತಳ್ಳಿ ನಾಶ ಮಾಡಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಒಳಗಡೆ ಅಂಬೇಡ್ಕರ್ ಫೋಟೋನ ಕೂಡ ಕೆಳಗೆ ಬೀಳಿಸಿದ್ದಾರೆ.
ನೇರಳೆ ಮರ
ಬೀಗ ಹಾಕೊಂಡಿದ್ರು, ಅವ್ರು ಯಾರು ಇರಲಿಲ್ಲ ಇಲ್ಲಿ. ನಾನು ಬೀಗ ತಗೊಂಡು ಬಂದು ಓಪನ್ ಮಾಡಿ ಪತ್ರಕರ್ತರಿಗೂ SI ತೋರಿಸಿ ಅಂತ ಹೇಳಿದೆ. ಅದೊಂದು ಸ್ವಲ್ಪ ಇದು ಮಾಡಬೇಕು. ಈ ರೀತಿ ದೌರ್ಜನ್ಯ ಮಾಡಿ ಅವರಿಗೆ ಹಣ ಉಮಿಷ ಒಟ್ಟಿದ್ದಾರೆ ಸುಬ್ಬಣ್ಣನಿಗೆ. 4 ಲಕ್ಷ ಕೊಡ್ತೀವಿ ಬಿಟ್ಬಿಡು, ಖಾಲಿ ಮಾಡು ಅಂತ. ನಾವು ಆಗ ಹೇಳಿದ್ದಕ್ಕೆ ನೀನು ಹಂಗೆ ಮಾಡಬೇಡ ಅಂತೇಳಿ ಆತನಿಗೆ ಹೇಳ್ಕೊಟ್ಟಿದ್ದಕ್ಕೆ ಆತನು ದುಡ್ಡು ತಗೊಳಕ್ಕೆ ಹೋಗಿಲ್ಲ. ಆ ದುಡ್ಡು ತಗೊಳ್ತಿದ್ದಕ್ಕೆ ಅದೇ ಇದನ್ನು ದೌರ್ಜನ್ಯ ಮಾಡಿ ಆದಮೇಲೆ
ಆರೋಪ
ಜಾತಿ ಬಗ್ಗೆ ಮಾತಾಡಿ ಆರೋಪ ಆ ಜಾತಿ ಬಗ್ಗೆ ಮತ್ತೆ ಕೊಲೆ ಮಾಡ್ತೀವಿ ನಾವು ಮಾತ್ರ ನೀವು ಒಪ್ಕೋಬೇಕು ಅಂತೇಳಿ ದೌರ್ಜನ್ಯ ಮಾಡಿ ಅವ್ರಿಗೆ ಬೆದರಿಕೆ ಹಾಕಿರ್ತಕ್ಕಂಥ ಅವರ ಕುಟುಂಬಸ್ಥರು ಯಾರಿದ್ದಾರೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ನಾವು ಅಟ್ರಾಸಿಟಿ ಜಾತಿ ನಿರ್ಣಯ ಮಾಡೋದ್ರಿಂದ ಅಟ್ರಾಸಿಟಿ ಕೇಸ್ ಹಾಕಿ.
ಬಂಧುಗಳೇ, ಇವತ್ತು ಏನು ಜಿಡ್ಮಾಕ್ನಲ್ಲಿ ದಲಿತರ ಕುಟುಂಬವನ್ನು ದೌರ್ಜನ್ಯದಿಂದ ಸುಮಾರು ವರ್ಷಗಳ ಹಿಂದೆ ಕಟ್ಟಿದಂಥ ಮನೆಯನ್ನು ಧ್ವಂಸ ಮಾಡಿ ಅವರು ಬೆಳೆಸಿರುವಂತಹ ಸೀತಾಫಲ ಹಣ್ಣು ಬಿಡುವಂಥ ಮರಗಳನ್ನು ಧ್ವಂಸ ಮಾಡಿ ಈ ಜಮೀನಿನಿಂದ ಅವರ ಜಮೀನಿನವರೆಗೆ ಟ್ರೆಂಚನ್ನು ಹೊಡೆಯುವಂಥ ಮೂಲಕ ಟ್ರೆಂಚ್ ಹೊಡೆದು JCBಗಳನ್ನು ಕರ್ಕೊಂಬಂದು ಪೊಲೀಸ್ ಅವ್ರನ್ನ ಕರ್ಕೊಂಬಂದು ಒಂದು ದೌರ್ಜನ್ಯದಿಂದ ನಿಮ್ಮನ್ನು ಬಿಡಲ್ಲ, ಈ ಜಮೀನು ನಮಗೆ ಸೇರಿದ್ದು, ನಾವೇ ಮಾಡ್ಕೊಳ್ಬೇಕನ್ನೋ ಒಂದು ಹಠ ಮಾಡಿ ಈ ದಲಿತ ಕುಟುಂಬರಿಗೆ ಏನು ತೊಂದರೆ ಮಾಡಿದಾರೋ ಆ ತೊಂದರೆ ಮಾಡಿದಂಥವ್ರನ್ನು ಕೂಡಲೇ ಪೊಲೀಸವರು ಬಂಧಿಸಿ ಅವ್ರಿಗೆ ಜೈಲಿಗೂ ಕಳಿಸುವಂಥ ಕೆಲಸವನ್ನು ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಾವು ಇದೇ ಜಮೀನಲ್ಲಿ ಕೂತ್ಕೊಂಡು ಅವ್ರಿಗೆ ನ್ಯಾಯ ಸಿಕ್ಕುವವರೆಗೂ, ನಮ್ಮ ಕುಟುಂಬಗಳಿಗೆ ನ್ಯಾಯ ಸಿಕ್ಕುವವರೆಗೂ ನಾವು ಇಲ್ಲೇ ನಿಂತ್ಕೊಂಡು ಇಲ್ಲೇ ಧರಣಿ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ನಾವು ಈ ಪತ್ರಕರ್ತರ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. DC ಅವರಿಗೆ ಕೊಡ್ತೀವಿ. ಸುಮಾರು ನೂರಾರು ವರ್ಷಗಳ ಹಿಂದೆ ಬಂದಂಥ ದಲಿತರ ಕುಟುಂಬಕ್ಕೆ ಸೇರಿದಂಥ ಜಮೀನು ಇವತ್ತು ನಮಗೆ ಸೇರಿದೆ ಅಂತ ಹೇಳಿದ್ರೆ ಎಷ್ಟು ಬೋಕಸ್ ಮಾಡಿರ್ತಾರೆ ಅವರು ಅನ್ನೋದು ನಿಮ್ಮ ಪತ್ರ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಅವರ ಮೋಸ ಮಾಡೋದಕ್ಕೆ ನಾವು ಎದುರವರಲ್ಲ, ನಾವು ಬೆದರವರಲ್ಲ. ನಾವಿಲ್ಲೇ ನಿಂತ್ಕೊಂಡು ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಈ ಪತ್ರ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಮತ್ತೆ ಈ ಮನೆ ಎಷ್ಟು ಇದರಲ್ಲಿ ಸಾಯಂಕಾಲ ಹೊತ್ತಲ್ಲಿ ನೈಟಲ್ಲಿ ಇಲ್ಲಿ ಕೆಲಸಗಳು ಮಾಡಿಕೊಂಡು ಕೂಲಿಗಳು ಮಾಡಿಕೊಂಡು ಬಂದು ಮಲ್ಕೊಂಡಿರ್ತಾರೆ. ನೈಟಲ್ಲಿ ಬಂದು ಏನಾದರೂ ನೀವು ಈ ಥರ ಮಾಡಿಬಿಟ್ಟಿದ್ರೆ, ನಮ್ಮವ್ರೇನಾದ್ರೂ ಸಾಯಿಸ್ಬಿಟ್ಟಿದ್ರೆ, ನಮ್ಮವ್ರೇನಾದ್ರೂ ಸತ್ತೋಗಿದ್ರೆ ಯಾರೇ ನ್ಯಾಯ ಕೊಡೋರು ನಮಗೆ? ನಿಮಗೆ ಸೇರಿದ್ರೆ ನಾವು ಜಮೀನಲ್ಲಿ ಪೊಸಿಷನಲ್ಲಿ ಇರ್ತೀವಿ. ನಮಗೆ ಒಂದು ಅರ್ಜಿ ಕೊಡಬೇಕಾಗಿತ್ತು, ನಮ್ಗೆ ತಿಳಿಸ್ಬೇಕಾಗಿತ್ತು. ನಮ್ಗೆ ಯಾವುದೇ ರೀತಿ ನೀವು ತಿಳಿಸಿರಾ, ಏಕಾಏಕಿ ಬಂದು ನಾವು ಇಲ್ದಿರ ಇಂಥ ಸಮಯದಲ್ಲಿ ಬಂದು ನೀವು ಟ್ರೆಂಚ್ ಹೊಡಿತೀರಂದ್ರೆ ನೀವು ಸಾಯಿಸೋಕೆ ಹಿಂದೆ ಹೋಗ್ತೀರಾ ಅಂತ ನಾನು ಕೇಳ್ತಾ ಇದ್ದೀನಿ ನಿಮ್ಮನ್ನು. ಹಾಗಾಗಿ ಇಲ್ಲಿ ಏನು ನಮ್ಮ ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಏನು ಸುಮಾರು ಒಂದು 5-6 ಲಕ್ಷ ಖರ್ಚು ಮಾಡಿ ಒಂದು ಮನೆ ಕಟ್ಟಿರೋ ಅಂತ ಮನೆಯನ್ನು ಧ್ವಂಸ ಮಾಡಿದ್ದೀರಿ. ನೀವು ನ್ಯಾಯಸ್ತ್ರ, ನೀವು ನೀವು ನಿಮ್ಮ ಇದಕ್ಕೆ ಒಂದು ಗೌರವ ಬರ್ತದೆ ನಿಮಗೆ. ನಮ್ಮನ್ನು ಸಾಯಿಸೋಕೆ ಮಾಡಿದ್ದೀರಾ ನೀವು. ಇವತ್ತು ಇಷ್ಟು ಲಕ್ಷ ಮನೆಯನ್ನು ಧ್ವಂಸ ಮಾಡಿದ್ದೀರಾ, ಒಂದು ಹಣ್ಣು ಬಿಡುವಂಥ ಮರಗಳನ್ನು ನಾಶ ಮಾಡಿದ್ದೀರಾ. ನಿಮಗೆ ದೇವರು ಶಿಕ್ಷೆ ಕೊಡೇ ಕೊಡ್ತದೆ ಅಂತ ನಾನು ಎಚ್ಚರಿಸ್ತಾ ಇದ್ದೀನಿ. ಇನ್ನೊಂದು ದಿವಸ, ನಾಳೆ ದಿವಸ ನಿಮಗೆ ಟೈಮ್ ಕೊಡ್ತಾ ಇದ್ದೀವಿ. ಇವತ್ತು ಪೊಲೀಸ್ ಅವರು ಬಂದು ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿ ಈ ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡುತ್ತೇನೆ ಅಂತ ನಮ್ಮ ಬೇತಮಂಗಲ PSI ಸಾಹೇಬರು ತಿಳಿಸಿದ್ದಾರೆ.
ಭರವಸೆ ಭರವಸೆ ಕೊಟ್ಟಿದ್ದೀವಿ.
ಹಾಗಾಗಿ ನಾವು ಇವತ್ತು ಇಲ್ಲಿಂದ ಈ ಒಂದು ಹೋರಾಟವನ್ನು ನಿಲ್ಲಿಸಿ ಮತ್ತೆ ನಾವು ಇವಾಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಅಲ್ಲಿ ಏನಾದರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇಲ್ಲಿಂದ DC ಆಫೀಸ್ಗೆ ಇವತ್ತೇ ಹೋಗ್ತೀವಿ ಅಂತ ನಾನು ಮಾತನ್ನು ನಾನು ಈಗ ತಿಳಿಸ್ತಾ ಇದ್ದೀನಿ. ಇವರು ಸಾಯಿಸೋಕ್ಕೆ, ನಮ್ಮ ಕುಟುಂಬಗಳನ್ನು ಸಾಯಿಸೋಕ್ಕೆ ಇವರು ರೆಡಿಯಾಗಿದ್ದಾರೆ. ನಮ್ಮ ಜಮೀನನ್ನು ದೋಚ್ಕೊಳ್ಳೋಕೆ ಇವರು ರೆಡಿಯಾಗಿದ್ದಾರೆ. ನಾವು ನಮ್ಮ ತಾತ ಮುತ್ತಾತ ಅವರು ಇಲ್ಲಿ ವ್ಯವಸಾಯ ಮಾಡಿಕೊಂಡು ಹಳೆ ಕಾಲದಲ್ಲಿ ನಾವು ಒಡೆದಿರೋ ಬಾವಿ ಇದೆ, ಬಾವಿ ಇದೆ.
ನಮ್ಮನ್ನ
ಸಹ ಹಾಕೊಂಡಿದ್ದಾರೆ ನಮ್ಮನೆ.
53. ಮತ್ತು ಇಲ್ಲಿ ಒಂದು ಬೋರ್ ಹಾಕ್ಸ್ಕೊಂಡಿದ್ದೀವಿ, ಬೋರಲ್ಲಿ ವ್ಯವಸಾಯ ಮಾಡಿದ್ದೇವೆ. ಈ ಮನೆ ಕಟ್ಬೇಕಂದ್ರೆ 2-3 ದಿವಸ ಆಗುತ್ತಾ, ಇಲ್ಲ ಒಂದ್ ತಿಂಗಳಲ್ಲಿ ಆಗುತ್ತಾ? ಎಷ್ಟು ವರ್ಷಗಳು ನಾವು ಕಷ್ಟಪಟ್ಟಂತ ದುಡಿಮೆಯಲ್ಲಿ ಕಷ್ಟಪಟ್ಟಿರೋ ಮನೆ ನೀವು ದುಡ್ಸ ಮಾಡಿದ್ದೀರಿ. ನಿಮ್ಮ ವಿರುದ್ಧ ಏನಾದರೂ ಸರ್ಕಾರ ಕೈ ಎತ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಉಗ್ರ ಹೋರಾಟ ಮಾಡೋದು ಖಚಿತ ಅಂತ ಈ ಒಂದು ಪತ್ರಕರ್ತರ ಮೂಲಕ ಸರ್ಕಾರಕ್ಕಾಗಲಿ ಇಲ್ಲಿ ಏನು ಡೂಪ್ಲಿಕೇಟ್ ಪತ್ರಗಳನ್ನು ದಾಖಲೆಗಳನ್ನು ಸೃಷ್ಟಿ ಮಾಡಿದಾರೋ ಅವ್ರನ್ನ ಕೂಡಲೇ ಪರಿಶೀಲನೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಗ ಇನ್ನು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್. ಜೀಡ್ಮಾಕ್ನಲ್ಲಿ ಅನ್ನೋ ಗ್ರಾಮ ಇದೆ ನಮ್ಮ ಬಾರ್ಡ್ರಲ್ಲಿ. ನಮ್ಮ ದಲಿತ ಕುಟುಂಬ ಒಂದು ವಾಸವಾಗಿದ್ದರೆ ಇಲ್ಲಿ ಜಮೀನಲ್ಲಿ ಬೋರ್ ಹಾಕ್ಕೊಂಡಿದ್ದಾರೆ, ಎಲ್ಲ ವ್ಯವಸಾಯ ಮಾಡ್ಕೊಂಡು ಆರ್ಥಿಕವಾಗಿ ಅದನ್ನೇ ನಂಬ್ಕೊಂಡಿರೋದ್ರಿಂದ ಇಲ್ಲಿ ಸವರ್ಣೀಯರು ಒಂದು ಜಮೀನು ಅಕ್ರಮವಾಗಿ ಬೋಗಸ್ ದಾಖಲೆ ಸೃಷ್ಟಿ ಮಾಡಿ ದುರಸ್ತಿ ಅಂತ, ದುರಸ್ತಿ ಆದ ಒಂದು ಹೆಸರಿಟ್ಕೊಂಡ್ಬಿಟ್ಟು ಇವಾಗ ಹೊಸದಾಗಿ ಆರ್ಡರ್ ಹಾಕಿರೋಂಥ ಆರ್ಡರ್ ಆಗಿದೆ, ದುರಸ್ತಿ ಅಂತ ಹೊಸ ನಂಬರ್ಗಳು ಮಾಡಿಕೊಂಡು ಒಂದು ವ್ಯವಸ್ಥೆ ಬಂದಿರೋದ್ರಿಂದ ಆ ವ್ಯವಸ್ಥೆನ ಅದ್ರ ಬದಲು ಜಮೀನುಗಳು ನಾವು ದಲಿತರು ಯಾರು ವ್ಯವಸಾಯ ಮಾಡಿಕೊಂಡು ಜಮೀನೆಲ್ಲ ಸುಮಾರು ವರ್ಷಗಳಿಂದ 53 ಫಾರ್ಮು 57 ಎಲ್ಲ ಹಾಕ್ಕೊಂಡು ಬಂದಿರೋಂಥ ಪೂರ್ವಿಕರು ಬಂದಿರುವಂಥ ಜಮೀನು ಉಳುಮೆ ಮಾಡ್ಕೊಂಡು ಬಂದಿರುವಂಥ ಜಮೀನುಗಳನ್ನ ಇವರು ಅಕ್ರಮವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ. ನಮ್ಮೂರಿಗೆ ಯಾರು ಸಪೋರ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಒಂದೇ ಉದ್ದೇಶದಿಂದ ಇವರು ಅಕ್ರಮವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಲೆ ಬಾಳುವಂಥ ಜಮೀನು ಅಂತ ಹೇಳ್ಬಿಟ್ಟು ಸವರ್ಣೀಯರು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದ್ರ ದಯವಿಟ್ಟು ನಮ್ಮ ತಾಲೂಕಲ್ಲಿ ಈ ಥರ ಸುಮಾರು ನಡೀತಾ ಇದ್ದಾವೆ. ಅದನ್ನು ನಮ್ಮ ದಲಿತ ಕುಟುಂಬಗಳೆಲ್ಲ ಸೇರಿ, ದಲಿತ ಹೋರಾಟಗಾರರು ಸೇರಿ ಇದ್ರ ಕಡಿವಾಣ ಹಾಕಬೇಕು, ಹತ್ತಿರದಲ್ಲಿ ಕಡಿವಾಣ ಹಾಕಬೇಕು. ನಾವು ಇದ್ರ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಣಯ ತಗೊಂಡಿದ್ದೀವಿ. ಮುಂದಿನ ದಿವಸ ಮಾಡ್ತೀವಿ ಇದನ್ನು. ಎಲ್ರಿಗೂ ಜೈ ಭೀಮ್.
77ರಲ್ಲಿ ಸುಮಾರು 60-70 ವರ್ಷಗಳಿಂದ ನಮ್ಮ ವೆಂಕಟೇಶಪ್ಪನವರು ದಲಿತ ಜನಾಂಗಕ್ಕೆ ಸೇರಿದವರು. ಅವರು ಇದೇ ಜಮೀನಿನಲ್ಲಿ ಕೊಳವೆ ಬಾವಿ ಇದೆ, ಬೋರ್ ಹಾಕ್ಕೊಂಡಿದ್ದಾರೆ, ಬಾವಿ ಇದೆ, ಮನೆ ಕಟ್ಕೊಂಡಿದ್ದಾರೆ. ಕಟ್ಕೊಂಡಿದ್ರೆ ಸರ್ವಿಸ್ ಎಲ್ಲ ಇರ್ಬೋದು. ಸುಮಾರು ವರ್ಷಗಳಿಂದ ಇದರಲ್ಲೇ ಅವರು ಕೂಲಿ ನಾಲಿ ಮಾಡಿಕೊಂಡು ಜಮೀನಲ್ಲಿ ಇರ್ತಾರೆ. ರಾಗಿ ಬೆಳೆ ಮಾಡಿದ್ದಾರೆ, ಎಲ್ಲ ಮಾಡಿಕೊಂಡು ಇವರು ಇಷ್ಟೆಲ್ಲ ದೌರ್ಜನ್ಯ ಮಾಡಿ ನಮ್ಮ ಬಾರ್ಡ್ರಲ್ಲಿ ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಎಲ್ಲ ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
RI report ಎಷ್ಟಿರಪ್ಪ చెప్పిಟ್ಟು.
ಯಾರು ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ರೆ ಕೂಡಲೇ ಅವ್ರ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆ, ಅದರ ವಿರುದ್ಧವಾಗಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ. ನೀವು ನೇರವಾಗಿ ಸ್ಟೇಷನ್ ಹತ್ರ ಬನ್ನಿ, ಮಾತಾಡೋಣ, ಕಾನೂನಲ್ಲಿ ಏನಿದೆ ಅದನ್ನು ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಮಾತನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.